ಸರ್ ಗಪ್ಪಾಗ್ರೆ ಚಂದ್ರಗಿ ಸರ್ ಬರ್ತಾರೆ.
ಅವ್ರು ಬರ್ತಕ ಇರ್ಲಿ ಬ್ರದರ್, ಅವ್ರು ಬರ್ತಕ ಇರ್ಲಿ ಬ್ರದರ್.
ದಲಿತ ಮಹಾಪುರುಷ ವಚನಕಾರರಿಗೆ ಅವಮಾನ ಮಾಡಿದ ಸರ್ಕಾರಿ ಅಧಿಕಾರಿಗಳು. ಎಸ್, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳಿಂದ ನಡೆದ ಅವಮಾನ ಇದು. ಎರಡು ಸಾವಿರದ ಹದಿನೇಳರಲ್ಲಿ ದಿನಪತ್ರಿಕೆಯಲ್ಲಿ ಬಂದಂತ ಪತ್ರಿಕೆಯಲ್ಲಿನ ದಲಿತ ಮಹಾಪುರುಷ ವಚನಕಾರರ ಫೋಟೋ ಕಟ್ ಮಾಡಿ ಅದಕ್ಕೆ ಪೂಜೆ ಮಾಡಿದ ದರಿದ್ರ ಸರ್ಕಾರಿ ಅಧಿಕಾರಿಗಳು. ಸರ್ಕಾರ ಪ್ರತಿಯೊಂದು ಮಹಾ ವ್ಯಕ್ತಿಗಳ ಸರ್ಕಾರಿ ಕಚೇರಿಯಲ್ಲಿ ಪ್ರತಿ ವರ್ಷ ಜಯಂತಿ ಫೋಟೋ ಪೂಜೆ ಮಾಡುವ ಆದೇಶ ಮತ್ತು ಅನುದಾನ ಬಿಡುಗಡೆ ಮಾಡುತ್ತೆ. ಆದರೆ ದಲಿತ ಮಹಾಪುರುಷರ ವಚನಕಾರರಿಗೆ ಇವತ್ತು ರಾಯಬಾಗ್ ತಹಸೀಲ್ದಾರ್ ಸಿಬ್ಬಂದಿಗಳು ಮಾಡಿದ ಒಂದು ತಪ್ಪು ದಲಿತರ ಮೇಲಿನ ಕಾಳಜಿ ಎಷ್ಟಿದೆ ಅನ್ನೋದು ತೋರಿಸುತ್ತೆ. ಮಾಹಿತಿ ತಿಳಿದ ತಕ್ಷಣ ಕಚೇರಿಗೆ ಆಗಮಿಸಿದ ದಲಿತ ಮುಖಂಡರು ಪ್ರಶ್ನೆ ಮಾಡಿದ್ದಕ್ಕೆ ಎಚ್ಚೆತ್ತುಕೊಂಡ ತಕ್ಷಣ ಬೇರೆ ಫೋಟೋ ತರಿಸಿ ಮತ್ತೊಮ್ಮೆ ಫೋಟೋ ಪೂಜೆ ಮಾಡುವ ಮೂಲಕ ಜಯಂತಿ ಮಾಡಿದ್ದಾರೆ ರಾಯಬಾಗ್ ತಹಸೀಲ್ದಾರ್ ಸಿಬ್ಬಂದಿಗಳು. ಅಷ್ಟೇ ಅಲ್ಲದೆ ಮಹಾಪುರುಷರ ಫೋಟೋ ಜಯಂತಿ ಮಾಡುವ ಮುಂಚೆ ಆ ಸಮಾಜದ ಮುಖಂಡರು ಜನರನ್ನ ಕರೆದು ಸಭೆ ಮಾಡಬೇಕು ಎನ್ನುವುದು ಆದೇಶವಿದೆ. ಇಲ್ಲಿ ಯಾವುದೇ ಆದೇಶ ಪಾಲನೆ ಮಾಡುತ್ತಿಲ್ಲ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡೆದ್ರೆ ತಕ್ಕ ಉತ್ತರ ಕೊಡಲಾಗುವುದು ಅಂತ ದಲಿತ ಮುಖಂಡರು ಎಚ್ಚರಿಸಿದ್ದಾರೆ. Bureau report, vartha varadi, Raibag.
ಕೊಡ್ರಿ ಎತ್ತಮ್ಮ ಕೊಡ್ರಿ.
ಏ ಹಂಗಿರಂಗಿಲ್ಲ ಅದ. ಏ ಹಂಗ ಹಂಗ ಹಂಗಿರಂಗಿಲ್ಲ. ಹಂಗ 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 ಹಂಗಿರಂಗಿಲ್ಲ. ಇಲ್ಲೇ ಇಲ್ಲೇ ಏನಿದೆ ಎಲ್ಲ ಇಲ್ಲ ನೋಡಿ ಸರ್. ಸಾಹೇಬ್ರ ಅವರು
ಏ ಜೊತೆ ಯಾರು ಅದಾರ ಅವ್ರ ಮ್ಯಾಗ ಉಸ್ತುವಾರಿ ಯಾರು ಐತೆ ಅವ್ರ ಮ್ಯಾಗ ಒಂದು ಎಫ್ I R ಮಾಡ್ಕೊಂಡ್ ಬಾ.
ಉಸ್ತುವಾರಿ ಅವ್ರ ಅದಾರ್ತಲ್ಲ ಸರ್ ಇವ್ರು.
ಯಾರು ಅದಾರ ಅವ್ರು ಅವ್ರ ಒಂದ್ ಎಫ್ I R ಮಾಡ್ಕೊಂಡ್ ಬಾ. ಈ ರೀತಿ ದುರ್ವರ್ತನೆ ಮಾಡಿರ್ತಾರೆ.
ಏ ಕರ್ನಾಟಕ ಏ ಸರ್, ಗೂಗಲ್ದಾಗ ಸಪ್ರೇಟ್ ಫೋಟೋ ಹೊಂಟಾವ ಸರ್. ಅಲ್ಲಲ್ಲ ಅಲ್ಲಲ್ಲ, ಗೂಗಲ್ದಾಗ ಸಪ್ರೇಟ್ ಯಾರೋ ಮಾಡಿದ್ ನೀವು
ಯಾನ್ ಮೀಟಿಂಗ್ ಅದ?
ಇವ್ರು ಅಟ ಬಂದಾರ್ರಿ.
ಈ ಚಿಕ್ಕೋಡಿ ತಾಲೂಕಾ ರೇಟ್ ಮಾಹಿತಿ ಐತಿ ನೀವು.
ಮತ್ತೆ ಇವ್ರು ಹೇಳ್ಬೇಕಲ್ಲ, ಇವ್ರು ಇವ್ರು.
ಇವರು ಶಿವಾಜಿ.